ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್. ಒಳ ಮೀಸಲಾತಿ ಹೋರಾಟಕ್ಕೆ ಒಳ ಮೀಸ
ಕಾರ್ಯಕ್ರಮ ಒಳ ಮೀಸಲಾತಿ ಜಾರಿಗಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಎಂ ಆರ್ ಎಚ್ ಎಸ್ ನ ರಾಜ್ಯ ಅಧ್ಯಕ್ಷರಾದಂಥ ಕೇಶವಮೂರ್ತಿ ಅವರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತ ಕೊಡ್ತೇನೆ. ಹಾಗೂ ಇಲ್ಲಿ ಬಂದಿರುವ ಎಲ್ಲ ಮಾದಿಗ ದಂಡೋರ ಇರ್ಬೋದು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಜಿಲ್ಲಾ ಮತ್ತು ಪದಾಧಿಕಾರಿಗಳು ಮತ್ತೆ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಇವತ್ತು ಎಲ್ಲರೂ ಭಾಗವಹಿಸಿದ್ದೀವಿ. ಇದು ಈ ರಾಜ್ಯದ ಮೊದಲನೇ, ಯಾಕಂದ್ರೆ ಸಿದ್ದರಾಮಯ್ಯನವರು ಮೂರು ತಿಂಗಳೊಳಗಾಗಿ ಸದಾಶಿವ ಆಯೋಗ ಆಯೋಗವನ್ನ
ಇವತ್ತು S C S T O B ಸಿಗಳಲ್ಲಿ ಎಲ್ಲರಿಗೂ ಕೂಡ ಒಳ ಮೀಸಲಾತಿ ಬೇಕಾಗಿದೆ. ಬಂಧುಗಳೇ, ಎಲ್ಲ ಸಮುದಾಯಗಳಲ್ಲೂ ಕೂಡ ಬಲಿಷ್ಠವಾಗಿರ್ತಕ್ಕಂಥವ್ರು ಮೀಸಲಾತಿಯನ್ನ ಕಬಳಿಸ್ತಾ ಇದ್ದಾರೆ. ಪ್ರತಿಯೊಂದು S C S T O B ಸಿಗಳಿರ್ತಕ್ಕಂಥ ಸಮುದಾಯಗಳಲ್ಲಿ ಅತ್ಯಂತ ಬಡಸ್ತರದಲ್ಲಿರ್ತಕ್ಕಂಥ ಸಮುದಾಯಗಳಿಗೆ ಇವತ್ತು ಒಳ ಮೀಸಲಾತಿ ಬೇಕಾಗಿದೆ. ಒಳ ಮೀಸಲಾತಿ ಚಳವಳಿ ಇಡೀ ದೇಶಾದ್ಯಂತ ಹರಡ್ತಾ ಇದೆ. ಇದು ಬಹಳ ಪ್ರಬಲವಾದ ಚಳವಳಿ. ಆದ್ರಿಂದ ನಾವು ಈಗ ಒಂದು ಸಮಯದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ನಾವು ಮೂರ್ ತಿಂಗಳಲ್ಲಿ ನಿಮ್ಗೆ ಜಾರಿ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಯಾಕೆ ಜಾರಿ ಮಾಡಲಿಲ್ಲ? ಸದಾಶಿವ ಆಯೋಗ ಜಾರಿ ಜಾರಿ ಮಾಡಿ ಅವರು ರಾಜ್ಯವೆಲ್ಲ ಓಡಾಡ್ತಾರೆ. ಸದಾಶಿವ ಆಯೋಗ ಜಸ್ಟಿಸ್ ವರದಿಯನ್ನು ಕೊಟ್ಟಿದ್ದಾರೆ, ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ನಾಗಮೋಹನ್ ದಾಸ್ ಅವರ ವರದಿಯನ್ನ ಜಾರಿ ಮಾಡ್ತೀವಿ ಮೂರು ತಿಂಗಳಲ್ಲಿ ಅಂದೇವರು ಇದುವರೆಗೂ ಇದುವರೆಗೂ ನಾಪತ್ತೆ ಆಗಿದೆ.
ಕರ್ನಾಟಕದಲ್ಲಿ ಮಾದಿಗ ಸ್ವಾಭಿ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಇವತ್ತು ಎಲ್ಲ ಸಂಘಟನೆಗಳು ಸೇರಿಕೊಂಡು ಒತ್ತಾಯ ಒಂದು ಮಾಡ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಂದೇ ಸಲ ಮಾಡ್ತಾಯಿದ್ದೀವಿ. ಅದ್ರ ಪ್ರಕಾರ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಎಂ ಆರ್ ಎಚ್ ಎಸ್ನ ರಾಜ್ಯ ಅಧ್ಯಕ್ಷರಾದಂಥ ನಮ್ಮ ಕೇಶವಮೂರ್ತಿ ಅವರು ಮತ್ತು ಮಾದಿಗ ದಂಡೋರದ ಜಿಲ್ಲಾಧ್ಯಕ್ಷರುಗಳು ಮತ್ತು ಡಿ ಎಸ್ ಎಸ್ನ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಇವತ್ತು ಈ ಏನು ಸದಾಶಿವ ಆಯೋಗ ವರದಿನ ಜಾರಿಗೆ, ಒಳ ಮೀಸಲಾತಿನ ಜಾರಿಗೆ ಒತ್ತಾಯ ಇವತ್ತು ಮಾಡ್ತಾ ಇದ್ದೀವಿ. ಯಾಕಂದರೆ ನಿಮಗೆ ಗೊತ್ತಿರೋ ವಿಚಾರನೇ, ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ಒಂದೇ ಒಂದು ಕಾಸು ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಿ ಅಂತ ಅವ್ರು ಬರೆದಿರೋ ಒಂದು ಇದನ್ನೇ ಇವತ್ತು ಸಂವಿಧಾನದಲ್ಲಿ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲೇ ನೀವು ಅಧಿಕಾರ ಮಾಡ್ತಾ ಇದ್ದೀರಾ. ಅಟ್ಲೀಸ್ಟ್ ಅದು ಮಾಡಿದಕ್ಕೋಸ್ಕರ ಅವ್ರು ಬರೆದಿರೋ ಒಂದು ಸಂವಿಧಾನ ಜಾರಿ ಮಾಡಂತ ನಾವು ಇಷ್ಟೆಲ್ಲ ಕೇಳ್ಕೊಂಡ್ರು ಅದ್ರ ಬಗ್ಗೆ ಯಾರೂ ಚಕಾರ ಎತ್ತಾ ಇಲ್ಲ. ಅದಕ್ಕೆ ಏನು ಈಗ ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿ ಜೆ ಪಿ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಒಳ ಮೀಸಲಾತಿ ಬಗ್ಗೆ ಮಾತಾಡುವಾಗ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಾವು ನಿಮ್ಗೆ ಸಪೋರ್ಟ್ ಇದ್ದೀವಿ, ನಿಮ್ಗೆ ಸಪೋರ್ಟ್ ಇದ್ದೀವಿ ಅಂತ ಹೇಳ್ಕೊಂಡ್ಬಂದರು. ಆದರೆ ಯಾರೂ ಇದನ್ನು ಜಾರಿ ಕಡೆ ಗಮನ ಹರಿಸಲಿಲ್ಲ. ಆದರೆ ನಮ್ಮ ನಾಯಕರುಗಳು ಇವತ್ತು ನಮ್ಮ ನಾರಾಯಣಸ್ವಾಮಿ ಇರ್ಬೋದು, ನಮ್ಮ ಕೇಂದ್ರದ ಮಂತ್ರಿ ಮಂತ್ರಿಗಳಿರ್ಬೋದು, ಇವತ್ತು ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಸರ್ಕಾರಗಳು ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಒಂದು ಡಿಸಿಷನ್ ಆಗಿದೆ. ಇವತ್ತು ಏನು ಈ ಒಳ ಮೀಸಲಾತಿ ಜಾರಿ ಮಾಡಬೇಕಾದ್ರೆ ನಾವು ಕೇಂದ್ರ ಸರ್ಕಾರ ಬೇಕಾಗಿಲ್ಲ, ನಿಮಗೆ ಅಧಿಕಾರ ಇದೆ, ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಈಗಾಗಲೇ ಅವರು ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ ಮಾಡಬೇಕಂತ ಸಿದ್ದರಾಮಯ್ಯ ಮೊದಲನೇ ಹೇಳಿದ್ರು, ನಾನು ಅವ್ರ ಪರವಾಗಿದ್ದೀನಿ ಅಂತ ಹೇಳಿದ್ರು. ಆದರೆ ಏನೂ ಮಾಡಲಿಲ್ಲ. ಈಗ ಪಕ್ಕದ ರಾಜ್ಯಗಳು ಆಗ್ತಾ ಇದೆ, ನಿಮಗೂ ಗೊತ್ತಿದೆ, ಆಂಧ್ರ, ತೆಲಂಗಾಣ ಮತ್ತೆ ಪಂಜಾಬ್ ಎಲ್ಲ ಇವತ್ತು ಇದ್ರ ವರ್ಗ ವರ್ಗ ವರ್ಗೀಕರಣ ಪರವಾಗಿದೆ.
ತಮಿಳ್ನಾಡು
ಆದರೆ ಕರ್ನಾಟಕದಲ್ಲಿ ಮಾತ್ರ ಯಾಕೋ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಈಗ ನೀವು ಹೇಳಿದ್ರಿ, ಈಗ ಯಾಕಂದರೆ ನಾನು ನಾವು ನಮ್ಮ ಬೆಳಗಾಮಲ್ಲಿ ಸಭೆ ಕರೆದಂಥ ಸಂದರ್ಭದಲ್ಲಿ ನಮ್ಮ ಇದು ಏನು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಹೇಳ್ತಾ ಇದ್ರು ಏನಂತ, ಈಗ ನಾಳೆ ಇವರು ಸುಪ್ರೀಂ ಇನ್ನೊಂದು ಕೋರ್ಟ್ಗೆ ಹೋಗ್ಬಾರ್ದು, ಅದಕ್ಕೆ ನಾನು ಏನೋ ಮಾಡಿ ಅದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ನಾಗಮೋಹನ್ ದೇಶ ನಾಗಮೋಹನ್ ದಾಸ್ ಅವ್ರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಕೇಳಿದಂಥ ಪ್ರಶ್ನೆಗೆ ಅವ್ರು ಉತ್ತರ ಹೇಳ್ತಾ ಇದ್ರು, ಇಲ್ಲ ಇವರು ಬೇರೆ ಕ್ಯಾಸ್ಟ್ಗಳು ಯಾರೂ ಮುಂದೊಂದ್ಸಲ ಸರ್ಕಾರಕ್ಕೆ ಹೋಗ್ಬಾರ್ದು, ಆ ಥರ ನಾನು ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಆದರೆ ಮೂರು ತಿಂಗಳೊಳಗಾಗಿ ನಾಗಮೋಹನ್ ದಾಸ್ ಅವರು ವರದಿ ಕೊಡಿ ಅಂತ ಇವರು ಸುಪ್ರೀಂ ಕೋರ್ಟ್ ಆದೇಶನ ಅವ್ರ ಕೈ ಕೊಟ್ಟರು. ಕೊಟ್ಬಿಟ್ಟು ನಮ್ಮ ಕೈಯಲ್ಲಿ ಕೊಡಿಸಿ ಇವತ್ತು ಬೇರೆ ಕ್ಯಾಸ್ಟ್ಗಳನ್ನ ಏನು ಅಸ್ಪೃಶ್ಯದ ಅಸ್ಪೃಶ್ಯ ಜಾತಿಗಳು ಅಲ್ದಂಥ ಜಾತಿಗಳು ಇವತ್ತು ಮುಂದೆ ಬಿಟ್ಟು ಅವ್ರ ಹತ್ರ ನೋಟಿಸ್ ಕೊಟ್ಟು ಯಾವಾಗಲೂ ಅರ್ಜಿಗಳು ಕೊಡೋದು, ಆತನ ದಿಕ್ಕು ತಪ್ಪಿಸೋಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಎತ್ಕಟ್ತಾ ಇರೋದು
ದಯವಿಟ್ಟು ಅದನ್ನು ಬಿಡಿ. ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಮತ್ತು ಈ ದಲಿತರ ಬಗ್ಗೆ ಮತ್ತು ಈ ಮಾದಿಗ ಸಮಾಜದ ಬಗ್ಗೆ, ಈ ಶೋಷಿತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ರೆ ದಯವಿಟ್ಟು ಇದನ್ನ ಬಿಟ್ಟು ಅವ್ರ ಪರವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಮತ್ತೆ ನಮ್ಮ ಸಿದ್ದರಾಮಯ್ಯನವ್ರು ಹೇಳಿದ್ರು, ನಾನು ಸರ್ಕಾರ ಬಂದರೆ ನಾನು ಇದನ್ನ ಜಾರಿ ಮಾಡ್ತೀನಿ ಅಂತ. ಆದರೆ ನೀವು ಇಳಿ ಇಳ್ದೋಗ ಅಂತ ಪರಿಸ್ಥಿತಿ ಈಗ ಬರ್ತಾ ಇದೆ. ಆದರೆ ನೀವು ಇದುವರೆಗೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ನೀವು ಇನ್ನು ಮುಂದೆ ಏನಾದರೂ ಮಾಡ್ದಿದ್ರೆ, ಯಾಕಂದರೆ ನಾವು ತುಂಬ ನೊಂದ್ಬಿಟ್ಟಿದ್ದೀವಿ ಈ ಈ ಒಂದು ಕೆಲಸ, ಈ ಒಂದು ಕಾರ್ಯದಲ್ಲಿ ಮತ್ತು ಈ ಒಂದು ಕೆಲಸದಲ್ಲಿ. ಅದಕ್ಕೆ ಈ ನಮ್ಗೇನಾದರೂ ನ್ಯಾಯ ಕೊಡಿಸ್ಬೇಕಾದ್ರೆ ನೀವು ಮುಂದೆ ಬನ್ನಿ ದಯವಿಟ್ಟು. ಯಾಕಂದರೆ ನೀವು ಹೇಳಿದ್ರಿ ನಮ್ಮ ಕಮಿಟಿ ಹೋದಂಥ ಸಂದರ್ಭದಲ್ಲಿ ಇನ್ನು ಮುಂದೆ ನಾವು ಯಾವುದೇ ಒಂದು ಯಾವುದು ಉದ್ಯೋಗಗಳನ್ನ ನಾವು ಸೃಷ್ಟಿ ಮಾಡಲ್ಲ ಅಂತ ಹೇಳಿದ್ರು. ಆದರೆ ನಮ್ಗೆ ಗೊತ್ತಿಲ್ಲದೇನೆ ನೀವು ಒಳಗೊಳಗೆ ಒಳಗೊಳಗೆ ಏನೇ ಉದ್ಯೋಗ ಸೃಷ್ಟಿ ಮಾಡಿ ನೇಮಕಾತಿಯನ್ನು ಮಾಡ್ತಾ ಇದ್ದೀರಾ.
ನೇಮಕಾತಿ ಆದೇಶ ಕೊಡೋದು.
ದಯವಿಟ್ಟು ನಿಲ್ಲಿಸಿ, ನಮಗೆ ಮಾತು ಕೊಟ್ಟಿರೋ ಪ್ರಕಾರ ನಡ್ಕೊಳ್ಳಿ ನೀವು, ಆಯ್ತಲ್ವಾ? ಇಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ ಹೇಳ್ಬಿಡ್ರಿ ನೇರವಾಗಿ. ಸುಪ್ರೀಂ ಕೋರ್ಟ್ಗಾದ್ರೆ ನಾವು ಮತ್ತೆ ಹೋಗ್ತೀವಿ, ನಮ್ಮ ಈ ಒಂದು ಸರ್ಕಾರ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ನಾವು ಕೇಳ್ಕೊಳ್ತೀವಿ. ಅದಕ್ಕೆ ದಯವಿಟ್ಟು ನಮ್ಮ ದಿಕ್ಕು ತಪ್ಪಿಸ್ಬೇಡಿ. ಯಾಕಂದ್ರೆ ಈಗ ನಿಮ್ಮ ನೀವು ನೀವೇ ಕಿತ್ತಾಡ್ಕೊಂಡಿರೋದು ಬೇಡ, ನಮ್ಮನ್ನ ನೋಡ್ರಿ ನೀವು. ನಮ್ಮನ್ನ ನೋಡಿದಾಗ ನಿಮಗೂ ನ್ಯಾಯ ಎಲ್ಲ ಒಂದು ಕಡೆ ದೇವರು ಒಂದು ನ್ಯಾಯ ಸಿಗ್ತದೆ ನಿಮ್ಗೂ. ಹೌದು, ಇವರು ಬಡವರ ಪರವಾಗಿದ್ದಾರೆ, ಶೋ ಇವ್ರಿಗೇನೋ ಒಂದು ಮಾಡೋಣ ಅಂತ ಆದರೂ ಆಗುತ್ತೆ. ದಯವಿಟ್ಟು ಈ ಒಂದು ಕೆಲಸವನ್ನು ತಾವುಗಳು ಮಾಡಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ಒತ್ತಾಯ ಮಾಡ್ತೇನೆ.
ಸರ್, ಈಗ ಒಳ ಮೀಸಲಾತಿ.
ಅಂತ ಅಂದ್ಬಿಟ್ಟು ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟದಲ್ಲಿ ರಾಜ್ಯ ಪ್ರಧಾನ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಸಂಘಟನೆಗಳಿದಾವೆ, A I B S P, N Murthy D S S, ಮತ್ತು ನಮ್ಮ ಶಿವಮೊಗ್ಗ ನಮ್ಮ ಗುರುಮೂರ್ತಿಯವರ ಡಿ ಎಸ್ ಎಸ್ಸು, ಮತ್ತು ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಮತ್ತು ಇನ್ನೂ ಹಲವಾರು ಸಂಘಟನೆಗಳು ಯಾರಾವುದು ಮಾದಿಗ ಸಂಘಟನೆಗಳು ಚೆದರಿ ಹೋಗಿದಾರೋ ಅವರೆಲ್ಲರೂ ಒಗ್ಗಟ್ಟಾಗಿ ಸೇರಿಸಿ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ನಡೀತಾ ಇದೆ. ನೀವು ಕಾಂಗ್ರೆಸ್ ಪಕ್ಷ ಆಗಲಿ, ಬಿ ಜೆ ಪಿ ಪಕ್ಷ ಆಗಲಿ, ಜೆ ಡಿ ಎಸ್ ಪಕ್ಷ ಆಗಲಿ, ನಿಮ್ಮ ಪ್ರಣಾಳಿಕೆಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹಾಕ್ಕೊಂಡವ್ರು ನೀವು ಇವತ್ತು ಅದನ್ನು ಜಾರಿ ಮಾಡ್ತೀವಿ ಅಂತ ನಾಟಕ ಆಡ್ತಾ ಇದ್ದೀರಾ. ಎಲ್ಲರನ್ನೂ ಕೂಡ ನಾವು ಅಧಿಕಾರಕ್ಕೆ ತಂದಿದ್ದೀವಿ ಮತ್ತು ಅಧಿಕಾರದಿಂದ ಕೆಳಗಿಳಿಸಿದ್ದೀವಿ ಒಳ ಮೀಸಲಾತಿಗೋಸ್ಕರನೇ. ನಾವು ಈಗಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಪ್ರಣಾಳಿಕೆಯಲ್ಲಿ ಹಾಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ನೀವು ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟನ್ನ ಕೊಡೋದಕ್ಕೋಸ್ಕರ ಎರಡು ತಿಂಗಳು ಗಡುವು ಏನು ತಗೊಂಡಿದ್ರಿ ಅದು ಮುಗೀತು ಕಾಂಗ್ರೆಸ್ ಪಕ್ಷದ್ದು. ಆಮೇಲೆ ನಾಗಮೋಹನ್ ದಾಸ್ ಕೊಟ್ಟಂಥ ಟೈಮು ಮುಗೀತು, ನೀವು ತಗೊಂಡಂಥ ಟೈಮು ಮುಗೀತು. ಆಮೇಲೆ ದತ್ತಾಂಶಗಳೆಲ್ಲವೂ ಕೂಡ ಸದಾಶಿವ ಆಯೋಗದ ವರದಿಯಲ್ಲಿ ಅಧಿಕೃತವಾಗಿ ಇನ್ನೂ ಕೊಟ್ಟಿಲ್ಲ ನೀವು, ಅದನ್ನು ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಆಮೇಲೆ ಒಳ ಮೀಸಲಾತಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಭಿಕ್ಷಾ ಅಂದ್ರೆ ನಮ್ಮನ್ನೆಲ್ಲ ಬೇಡ ಅಂತ ಭಿಕ್ಷಾ ಪಾತ್ರೆ ತೋರಿಸ್ಬಿಟ್ಟು ಆಯ್ತಾ ಮೀಸಲಾತಿ ಒಳಗಿರ್ತಕ್ಕಂಥ ಸೌಲಭ್ಯಗಳನ್ನ ಖಾಲಿ ಮಾಡ್ತಾ ಇದ್ದೀರಾ. ಸೌಲಭ್ಯಗಳೆಲ್ಲ ಖಾಲಿ ಮಾಡ್ಬಿಟ್ಟು ಕಡೆ ಲಾಸ್ಟ್ ನಮ್ಗೆ ಚಿಪ್ಪನ್ನು ಕೊಡೋದಕ್ಕೆ ರೆಡಿ ಮಾಡ್ತಾ ಇರೋ ಒಳ ಮೀಸಲಾತಿ ಹೆಸರಿನಲ್ಲಿ ಮೂವತ್ತಾರು ಸಾವಿರ ಉದ್ಯೋ ಉದ್ಯೋಗಗಳನ್ನ ಅನಧಿಕೃತವಾಗಿ ನೇಮಕ ಮಾಡ್ತಾ ಇದ್ದೀರಾ ನೀವು. ಯಾಕಂದ್ರೆ ನೀವು ಸಚಿವ ಸಂಪುಟದಲ್ಲಿ ತಗೊಂಡಂತ ತೀರ್ಮಾನನ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಅನಧಿಕೃತವಾಗಿ ನೀವು ನೇಮಕ ಮಾಡ್ತಾ ಇದ್ದೀರಾ, ಅದನ್ನ ಕೂಡಲೇ ಹಿಂಪಡಿಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು, ಸದಾಶಿವ ಆಯೋಗದ ವರದಿಯ ದತ್ತಾಂಶಗಳನ್ನ ಕೊಡಬೇಕು. ಬಹಳ ಮುಖ್ಯವಾಗಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಹೆಚ್ಚುವರಿ ಏನು ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನ ಹದಿನೇಳು ಪರ್ಸೆಂಟ್ ಮಾಡಿದ್ದೀರಾ, ಅದರಲ್ಲಿ ನಮಗೆ ಶೇಕಡ ಒಂದು ಪರ್ಸೆಂಟ್ ಅಷ್ಟು ಮಾದಿಗರಿಗೆ ಆರು ಪರ್ಸೆಂಟ್ ಇರ್ತಕ್ಕಂಥದ್ದನ್ನ ಏಳು ಪರ್ಸೆಂಟ್ ನೀವು ಜಾರಿ ಮಾಡಬೇಕು ಅಂತ ಈ ಸರ್ಕಾರ ಒತ್ತಾಯ ಮಾಡ್ತಾ ಇದೀವಿ. ನೀವು ಮಾಡಲಿಲ್ಲ ಅಂತಂದ್ರೆ ಯಾವ ವೋಟ್ ಬ್ಯಾಂಕ್ಗೋಸ್ಕರ ನೀವು ಆಡಳಿತ ಸರ್ಕಾರಗಳು ನಮ್ಮನ್ನ ಹೇಳಿ ನಮ್ಮನ್ನ ನಂಬಿಸಿ ಅಧಿಕಾರಕ್ಕೆ ಬಂದ್ರು ಅದೇ ವೋಟ್ ಬ್ಯಾಂಕಿಂದ ನಿಮ್ಮನ್ನ ಕೆಳಗಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ ನಾವು ಈ ಒಕ್ಕೂಟದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.